Hi, hello, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಗೀತಾ. ಇವತ್ತಿನ ವ್ಲಾಗ್ ಏನಂದರೆ, ಊರಿಗೆ ಹೋಗ್ತಾ ಇದ್ದೀನಿ. ನಮ್ಮ ಊರು ತೋರಿಸ್ತೀನಿ, ಹಾಗೆ ಮನೆ ತೋರಿಸ್ತೀನಿ. ನೋಡಿ ಹೇಗಿದೆ ನಮ್ಮ ಮನೆ ಅಂತ ಕಮೆಂಟ್ ಮಾಡಿ ಆಯಿತಾ. ಸ್ನಾನ ಆಗಿದೆ, ಟಿಫನ್ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲ ಟಿಫನ್ಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ ಆಯಿತಾ. ಟಿಫನ್ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಏನು ಟಿಫನ್ ಅಂತ ತೋರಿಸ್ತೀನಿ ನೋಡಿ ಆಯಿತಾ. ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ ನೋಡಿ. ಈಗ ಟಿಫನ್ ಎಲ್ಲ ತಿಂದಮೇಲೆ ಊರಿಗೆ ಹೊರಡಬೇಕು. ಮಾಡ್ತಿದ್ದೀನಿ ನೋಡಿ. ಟೊಮೊಟೊ ಬಾತ್ಗೆ ಏನೇನು ಬೇಕು ಅಂತ: ಈರುಳ್ಳಿ, ಹಸಿಮೆಣ್ಸಿಕಾಯಿ, ಟೊಮೊಟೊ ಆ್ಯಂಡ್ ಬಟಾಣಿ, ಹಸಿ ಬಟಾಣಿ ಆ್ಯಂಡ್ ಚಿಕನ್ ಮಸಾಲ, ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನೋಡಿದ್ರಲ್ಲ ಹೇಗೆ ಮಾಡ್ತೀನಿ ಅಂತ ನೋಡಿ. ಈಗ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಹಾಗೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು, ಒಂದೆರಡು ಸ್ಪೂನು. 2 ಸ್ಪೂನಲ್ಲ, 1 ಸ್ಪೂನ್ ಹಾಕೊಳ್ಳಿ ಸಾಕು. ಎಣ್ಣೆ ಹಾಕಿದ್ದೀನಿ. ಈಗ ಸಾಸಿವೆ ಹಾಕ್ತೀನಿ ನೋಡಿ. ಎಣ್ಣೆ ಕಾದಿದೆ, ಚಟ್ಪಟ್ ಅಂತ. ಅದಾದಮೇಲೆ ಈರುಳ್ಳಿ ಹಾಕ್ತೀನಿ. ಫ್ರೈ ಆಗಬೇಕು. ಅದಾದಮೇಲೆ ಕರಿಬೇವು, ಹಸಿಮೆಣ್ಸಿಕಾಯಿ ಹಾಕ್ತಾಯಿದ್ದೀನಿ. ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಫ್ರೈ ಆಗಬೇಕು ಈಗ. ಅದಾದಮೇಲೆ ಬಟಾಣಿ ಹಾಕೊತಿದ್ದೀನಿ ತೊಳೆದಿಟ್ಟು.
ಈಗ ಇದನ್ನು ಫ್ರೈ ಮಾಡ್ಕೋಬೇಕು. ಹೀಗೆ ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮಲ್ಲಿಡಬೇಕು. ಉರಿ ಜಾಸ್ತಿ ಇಟ್ಟರೆ ತಳ ಅಂಟುತ್ತೆ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ. ನೀರು ಆ್ಯಡ್ ಮಾಡಿದ್ದೀನಿ ನೋಡಿ, ಫ್ರೈ ಆಗಿದೆ. ಇದಕ್ಕೆ ಅಕ್ಕಿ ಆ್ಯಡ್ ಮಾಡಬೇಕು. ನಾನು ಒಂದು ಲೋಟ ಇಟ್ಟಿದ್ದೀನಿ. ಸ್ವಲ್ಪ ನೀರು ಆ್ಯಡ್ ಮಾಡಿ. ಇದಕ್ಕೆ ಸ್ವಲ್ಪ ಗರಂ ಮಸಾಲ ಆ್ಯಡ್ ಮಾಡುವ. ಚಿಕನ್ ಮಸಾಲ, ಗರಂ ಮಸಾಲ ಆ್ಯಡ್ ಮಾಡೋಣ ಸ್ವಲ್ಪ. ಹಾಗೆ ಸ್ವಲ್ಪ ಖಾರದ ಪುಡಿ ಹಾಕಬೇಕು. ಕುದೀತಾ ಇದೆ. ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಉಪ್ಪು ಹಾಕಬೇಕು ಲಾಸ್ಟಲ್ಲಿ. ಉಪ್ಪು ಮಾಡಿ ಕ್ಲೋಸ್ ಮಾಡಿ ಇಡಬೇಕು. ಎರಡು ಕೂಗಾದ್ಮೇಲೆ ಇದಕ್ಕೆ ನೀರು ಆ್ಯಡ್ ಮಾಡ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಕಲ್ಲುಪ್ಪು ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ಅದಾದಮೇಲೆ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿ ಫ್ಲೇಮ್ ಜೋರಾಗಿಟ್ಟು ಕ್ಲೋಸ್ ಮಾಡಿ ಎರಡು ಕೂಗಾದ್ಮೇಲೆ ಆಫ್ ಮಾಡಬೇಕು. ಹೇಗಾಗಿದೆ ಅಂತ ಆಮೇಲೆ ತೋರಿಸ್ತೀನಿ. ಹೀಗಾಗಿದೆ. ನೋಡಿ, ಸರ್ವ್ ಮಾಡ್ಕೊಂಡಿದ್ದೀನಿ. ಹಾಗೆ ಮ್ಯಾಂಗೋ ಪಿಕ್ಕಲ್, ಸೈಡ್ಗೆ ಕೋಡ್ಬಳೆ ತೊಗೊಂಡಿದ್ದೀನಿ. ನಾನು ಮೊಸರಲ್ಲಿ ತಿನ್ನಲ್ಲ. ಹಾಕ್ಕೊಂಡಿದ್ದೀನಿ. ಬಿಸಿ ಬಿಸಿದು ಟೇಸ್ಟ್ ಮಾಡುವ. ಬಿಸಿ ಬಿಸಿ ತಿಂದರೆ ಟೇಸ್ಟ್ ಚೆನ್ನಾಗಿರುತ್ತೆ.
ಫೈನಲ್ ರೆಡಿಯಾಗಿ ಹೊರಟ್ವಿ. ಮಳೆ ಬರ್ತಾಯಿತ್ತು ಬೆಂಗಳೂರಲ್ಲಿ. ಏನು ಮಾಡೋದು, ನಮ್ಮ ಮನೆ ಹತ್ರ ಮಳೆ ಬರ್ತಾಯಿತ್ತು. ಅದ ಕಾರಣ ಕ್ಯಾಬ್ ಬುಕ್ ಮಾಡಿಕೊಂಡು ಬಸ್ ಸ್ಟಾಪ್ ಹತ್ರ ಹೋದ್ವಿ. ತಿಂಡಿ ಎಲ್ಲ ತಿಂದ್ಕೊಂಡು ಮಳೆ ಬರ್ತಾಯಿತ್ತು, ಬಟ್ ಬಸ್ ನಿಲ್ಲಿಸ್ತಾ ಇರಲಿಲ್ಲ. ಯಾವುದೋ ಒಂದು ನಿಲ್ಲಿಸಿದ್ರು, ಹತ್ಕೊಂಡು ಹೋದ್ವಿ. ಏನು ಗೊತ್ತಾ, ಈಗ RTCಯಲ್ಲಿ ಫ್ರೀ ಟಿಕೆಟ್ ಮಾಡಿ ಸೀಟೇ ಇರಲ್ಲ. ಏನು ಮಾಡೋದು, ಯಾರು ಸೀಟ್ ಕೊಡಲ್ಲ. ಮಕ್ಕಳು ಕರ್ಕೊಂಡೋದ್ರೂ ಯಾರು ಕೊಡಲ್ಲ. ಬೇಕಾದ್ರೆ ನಿಂತ್ಕೊಂಡಿರಲಿ, ಹಾಗೆ ನೋಡ್ತಾ ಇರ್ತಾರೆ. ಮಕ್ಕಳನ್ನ ಕರ್ಕೊಳ್ತಾರೆ, ಆದರೆ ಮಕ್ಕಳು ಬರೋದಿಲ್ಲ. ಅವ್ರ ಹತ್ರ ಕೂತ್ಕೊಳ್ತಾರೆ. ಫೈನಲಿ ಹೊರಟ್ವಿ, ಸೀಟ್ ಸಿಕ್ತು ಹೇಗೋ. ಅದಾದಮೇಲೆ ಬಂದು ಇಲ್ಲಿ ಊಟಕ್ಕೆ ಅಂತ ಸೈಡ್ಗೆ ಹಾಕಿದ್ರು. ಅಲ್ಲಿ ಊಟ ತಿನ್ಕೊಂಡು ನಮ್ಮ ಹುಡುಗರಿಗೆ ಟಿಫನ್ ತಂದು ಕೊಟ್ಟರು, ಅದನ್ನು ತಿಂತಾಯಿದ್ವಿ. ನಮ್ಮ ಮಗಳು ನಾನು ಅದು ತಿಂದ್ಕೊಂಡು ಬಸ್ಸಲ್ಲಿ ಸಾಂಗ್ ಹಾಕಿದ್ರು, ಹಾಡು ಕೇಳ್ಕೊಂಡಿದ್ವಿ. ಮತ್ತು ಆಮೇಲೆ ನಮ್ಮ ಸ್ಟಾಪ್ ಬಂತು. ನಮ್ಮ ಸ್ಟಾಪ್ ಅಂತೇಳಿ ಹೇಳಿದ್ರು. ಮತ್ತು ಇನ್ನೊಂದು ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ವಿ. ಯಾರಾದರೂ ಮನೆ ಹೋಗಿದ್ದರೆ ಕಾಮೆಂಟ್ ಮಾಡಿ ಆಯಿತಾ. ಅಲ್ಲಿ ವಿಗ್ರಹ ಕಾಣ್ತಿದೆಯಲ್ಲ, ಆ ವಿಗ್ರಹ ಯಾವುದು ಅಂತ ಕಾಮೆಂಟ್ ಮಾಡಿ.
ನೋಡಿ, ಹೋಗ್ತಾ ಇದ್ದೀವಿ, ಫೋಟೋ ಹಿಡಿತಾ ಇದ್ದೀನಿ. ಇದೇ ನೋಡಿ ಮಡಕ್ಷಿರ. ನಾವೇನೇ ತೊಗೊಳಕ್ಕೆ ಬಂದರೂ ಇಲ್ಲಿಗೆ ಬರಬೇಕು, ಇಲ್ಲಾಂದರೆ ಇನ್ನೊಂದು ಸೈಡ್ ಅಮರಾಪುರ ಅಂತ ಇದೆ, ಅಲ್ಲಿಗೆ ಹೋಗಬೇಕು. ನನ್ನ ಮಗ ನನ್ನ ಮಗಳು ಕಿತ್ತಾಡ್ತಿದ್ರು ಸ್ಪೆಕ್ಸಿಗೆ. ನೋಡಿ ಹೇಗೆ ಪೋಸ್ ಕೊಟ್ಟಿದ್ರು ಅಂತ ನೋಡಿದ್ರಲ್ಲ. ಒಬ್ರು ಏನು ತಗೊಂತಾರೋ ಇನ್ನೊಬ್ರಿಗೂ ಅದೇ ಬೇಕು. ಅವಳು ಪೋಸ್ ನೋಡಿ ಹೆಂಗೆ ಕೊಡ್ತಾಳೆ. ಫೈನಲಿ ಬಸ್ ಬಂತು. ಬಸ್ಸಲ್ಲಿ ಸ್ಟಾಪ್ ಕೊಟ್ಟಿದ್ರು. ನಾವಿಲ್ಲಿ ಕೂತ್ ಮಳೆ ಬರ್ತಾಯಿತ್ತು, ಸೊ ಸ್ವಲ್ಪ ಹನಿ ಉದುರ್ತಾ ಇತ್ತು, ಹನಿ ಬರ್ತಾಯಿತ್ತು.
ಹಾಂ,
ಬಸ್ ಬಂತು,
ಎಕ್ಸಾಮು.
ಹೋಗ್ತಾ ಹೋದ್ವಿ.
ಈ ಕಡೆ ತಿರುಗ್ರಿ.
ನನ್ನ ಮಕ್ಕಳನ್ನ ಬೇರೆ ಗಾಡಿಯಲ್ಲಿ ಕಳಿಸಿದ್ವಿ ಅವ್ರ ಚಿಕ್ಕಪ್ಪರ ಕಡೆಗೆ.
ಅಪ್ಪ ಮಗ ಈ ಕಡೆ ತಿರುಗ್ರಿ. ಚಿನ್ನಿ, ಆಯ್ ಮಾಡುವ.
ಮನೆಯವ್ರ ಅಣ್ಣಂಗೆ ಫೋನ್ ಮಾಡಿದ್ವಿ, ಬರ್ತೀನಿ ಅಂತ ಹೇಳ್ತಾಯಿದ್ರು. ಮತ್ತೆಲ್ಲ ಬಸ್ ಸ್ಟ್ಯಾಂಡಲ್ಲಿ ಹೇಗೆ ಕುತ್ಕೊಂಡು ಕಾಲ ಕಳೀಲಿ ಅಂತ ಹೇಳಿ ನಾವು ನಟರಾಜ್ ಸರ್ವಿಸಲ್ಲಿ ಬಂದ್ವಿ. ನಟರಾಜ್ ಮಾಡಿಕೊಂಡು ನನ್ನ ಮಗ ಹಾಯ್ ಹೇಳಂದರೆ ಹಾಯ್ ಹೇಳ್ದ, ನಗ್ತಾ ಇದ್ದ ನೋಡಿ.
ಅಪ್ಪ
ನಾನು ಹೀಗೆ ರೆಡಿಯಾಗಿ ಬಸ್ಸಲ್ಲಿ ತೋರ್ಸೋಕ್ಕಾಗಿಲ್ಲ ನಿಮಗೆ, ಹೀಗೆ ಸಿಂಪಲಾಗಿ ರೆಡಿಯಾಗಿ ಹೋಗಿದ್ವಿ.
ಪಪ್ಪ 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 ಪಪ್ಪ
ಅಲ್ಲಿ ದೂರದಿಂದ ನಮ್ಮ ದೇವಿ ನಮ್ಮ ಮನೆಯವರಿದ್ರಲ್ಲ ಅವ್ರ ಚಿಕ್ಕಮ್ಮ ಬರ್ತಾಯಿದ್ರು.
ಪಪ್ಪ.
ಅಂದರೆ ನನಗೆ ಅತ್ತೆ ಆಗಬೇಕು.
ಚಂದ್ರನ್ ವಿಡಿಯೋ ಮಾಡ್ತಾ
ಬರ್ತಿರೋದು ಚಿಕ್ಕತ್ತೆ.
ಚಂದ್ರ.
ಫೈನಲಿ ಗಾಡಿ ಬಂತು.
ಚಂದ್ರನ್ ವಿಡಿಯೋ ಮಾಡ್ತಾ ಇದ್ನ.
ಗಾಡಿ ಹತ್ಕೊಂಡು ಹೋಗ್ತಾ ಇದ್ದೀವಿ. ಅಣ್ಣ ತಮ್ಮಗಳಿಬ್ಬರು ಮಾತಾಡ್ತಾಯಿದ್ರು, ಮಾತಾಡ್ಕೊಂಡು ಗಾಡಿ ಓಡಿಸ್ತಾಯಿದ್ರು. ಮಳೆ ಹನಿ ಬರ್ತಾಯಿತ್ತು, ಸ್ವಲ್ಪ ಬರ್ತಾಯಿತ್ತು. ಹೋಮ್ ಟೂರ್ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಈಗ village tour ಅಂತ ಹಾಕ್ತಾಯಿದ್ದೀನಿ. ಪಾರ್ಟ್ 1 ಇದು, ಪಾರ್ಟ್ 2 ಇನ್ನೊಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ನಾಳೆ. ನೋಡಿ, ಬೆಂಗಳೂರಲ್ಲಿ ಈ ಥರ ವ್ಯೂಸ್ ಇದೆಯಾ, ಜಾಗ ಇದೆಯಾ ನೋಡಿ. ಬ್ಯಾಂಗ್ಳೂರಲ್ಲಿ ತುಂಬ ಗಾಳಿ ಸೌಂಡೆಲ್ಲ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಗಾಯ್ಸ್.
ಈ ವಿಡಿಯೋ ಇಷ್ಟ.
Okay, bye.